ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಬ್ರಹ್ಮಕಲಶೋತ್ಸವ ನಡೆದು ಇದೀಗ ನಾಳೆ, ಇವತ್ತು ರಾತ್ರಿ ಮತ್ತು ನಾಳೆ ಮೂಡಪ್ಪ ಸೇವೆಯ ಕಾರ್ಯಕ್ರಮಗಳು ನಡೆಯುತ್ತದೆ. ನಿನ್ನೆ ಸ್ವಲ್ಪ ಮಳೆ ಬಂದ ಕಾರಣ ಸ್ವಲ್ಪ ವ್ಯವಸ್ಥೆಗಳು ಅಸ್ತವ್ಯಸ್ತವಾಗಿದೆ. ಆದ್ರೆ ಇಲ್ಲಿವರೆಗೆ ನಡೆದಂತಹ ಬ್ರಹ್ಮಕಲಶದ ಕಾರ್ಯಕ್ರಮದ ಬಗ್ಗೆ ಬಹಳ ಒಳ್ಳೆಯ ಪ್ರತಿಕ್ರಿಯೆಗಳು ಬಂದಿದೆ. ಬಹಳ ಅದ್ಭುತವಾದ ಕಾರ್ಯಕ್ರಮ, ನಾ ಭೂತೋ ನಾ ಭವಿಷ್ಯದಿ ಅಂತ ಹೇಳ್ಬೋದು. ಯಾಕಂದ್ರೆ ಆ ಕಾರ್ಯಕರ್ತರ, ಸ್ವಯಂ ಸೇವಕರ ಪರಿಶ್ರಮ ಇರ್ಬೋದು, ಜಗಮಗಿಸುವ ಲೈಟ್ ಇರ್ಬೋದು, ದೊಡ್ಡ ದೊಡ್ಡ ಪೆಂಡಾಲ್ಗಳಿರ್ಬೋದು, ಊಟಕ್ಕೆ ಮಾಡಿದಂತ ವ್ಯವಸ್ಥೆಗಳು ಇರ್ಬೋದು, ಅರ್ಚಕ ವೃಂದದವರ ಕಾರ್ಯಕ್ರಮಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಎಲ್ಲರ ಕಾರ್ಯಕ್ರಮಗಳು ಎಲ್ಲರ ಕೂಡುವಿಕೆಯಿಂದ ಬಹಳ ಉತ್ತಮವಾಗಿ ಮಧೂರಿನ ಬ್ರಹ್ಮಕಲಶದ ಕಾರ್ಯಕ್ರಮ ಆ ಮೂಡಿ ಬಂದಿದೆ. ನೀವು ನೋಡ್ತಾ ಇದ್ರಿ, ನನ್ನ ಹಿಂದೆ ಇರುವುದು ಒಂದು ಮೂರು ಸಾವಿರ ಜನ ಕೂತ್ಕೊಳ್ಳುವಂತಹ ಒಂದು ದೊಡ್ಡವಾದ ಬೃಹತ್ ಭೋಜನ ಶಾಲೆ. ನಿನ್ನೆ ಅಷ್ಟೇ ನಾವು ಇಲ್ಲೊಂದು ವಿಡಿಯೋ ಮಾಡಿದ್ವಿ. ನಿನ್ನೆಯ ಪರಿಸ್ಥಿತಿ ಬೇರೆ, ಇವತ್ತಿನ ಪರಿಸ್ಥಿತಿ ತುಂಬಾ ಬೇರೆ ಇದೆ. ನಿನ್ನೆ ನಾವು ವಿಡಿಯೋ ಮಾಡಿದಾಗ ಸ್ವಲ್ಪ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಆ ಆಡಿಯೋ ರೆಕಾರ್ಡ್ ಆಗ್ಲಿಲ್ಲ. ಸೊ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾವು ನಾವು ನಿನ್ನೆ ಮಾಡಿದ ವಿಡಿಯೋ ನೀವು ನೋಡ್ತಾ ಇರ್ತೀರಿ. ನಿನ್ನೆ ಇಲ್ಲಿ ತುಂಬಾ ಜನ ಕೂತು ಊಟ ಮಾಡ್ತಾ ಇದ್ರು. ಆದ್ರೆ ಅಕಾಲಿಕವಾಗಿ ಬಂದ ಮಳೆ ಸ್ವಲ್ಪ ವ್ಯವಸ್ಥೆಯನ್ನು ಅಸ್ತವ್ಯಸ್ತ ಮಾಡಿದೆ. ಆದರೂ ಕೂಡ ಇಲ್ಲಿನ ಕಾರ್ಯಕರ್ತರು ಅಹರ್ನಿಶಿ ದುಡಿತಾ ಇದ್ದಾರೆ. ಭಕ್ತಾದಿಗಳು ಕೂಡ ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಇಲ್ಲಿನ ಆಡಳಿತ ಕಮಿಟಿಯವರ ಜೊತೆ ಸಹಕರಿಸಿಕೊಂಡು ಆ ಬಂದು ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ. ಮಧೂರು ಬ್ರಹ್ಮಕಲಶದ ಮತ್ತೊಂದು ವಿಶೇಷತೆ ಏನಂದ್ರೆ, ಇಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಯಾರಿಗೆಲ್ಲ ಕುಳಿತುಕೊಂಡು ಊಟ ಮಾಡ್ಬೇಕು ಅವರಿಗೆ ಕುಳಿತುಕೊಂಡು ಊಟ ಮಾಡುವ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಆ ಬಾಳೆ ಎಲೆಯಲ್ಲಿ ನೀವು ಟೇಬಲ್ ಮೇಲೆ ಕುಳಿತುಕೊಂಡು ಶ್ರೀದೇವರ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಬಹುದು. ಅದು ಕೂಡ ಯಾವುದೇ ರೀತಿಯ ಒಂದು ಗಡಿಬಿಡಿ ಇಲ್ಲದೆ ನಿಧಾನವಾಗಿ ಬಹಳ ತಾಳ್ಮೆಯಿಂದ ಇಲ್ಲಿನ ಕಾರ್ಯಕರ್ತರು ಬಳಸ್ತಾ ಇದ್ರು. ಇಲ್ಲಿ ಊಟ ಆದಾಗೆ ಒಂದು ನಾಲ್ಕು ಐದು ಸರಿ ಊಟ ಆದ ಕೂಡಲೇ ಆ ಒಂದು ಎರಡು ಮೂರು ಸಾಲನ್ನು ಆ, ನಿಲ್ಲಿಸ್ತಾ ಇದ್ರು. ಅದರ ಕೂಡಲೇ ಇಮಿಡಿಯೇಟ್ ಆಗಿ ಕ್ಲೀನಿಂಗ್ ಮಾಡ್ತಾ ಇದ್ರು. ಅಂದ್ರೆ ಯಾವುದೇ ರೀತಿ ನಾವು ದುಡ್ಡು ಕೊಟ್ಟರು ಕೂಡ ಕೆಲಸ ಮಾಡೋದು ಈ ತರ ಮಾಡೋದು ಕಷ್ಟ ಇದೆ. ಆದ್ರೆ ಇಲ್ಲಿ ಬರೋ ಸ್ವಯಂ ಸೇವಕರು ಇದು ನಮ್ಮ ಮನೆಯ ಕೆಲಸ, ಈ ಸಿದ್ಧನಾಯಕ ದೇವರ ಕೆಲಸ ಇದು ನಮ್ಮ ಮನೆ ಕೆಲಸ ಅನ್ಕೊಂಡು ಬಹಳ ಒಂದು ಉತ್ತಮ ರೀತಿಯಲ್ಲಿ ಇಲ್ಲಿ ಕಾರ್ಯಕರ್ತರು ಈ ಒಂದು ಬ್ರಹ್ಮಕಲಶಕ್ಕಾಗಿ ದುಡಿದಿದ್ದಾರೆ. ಈಗ ನಿಂತಿರುವುದು ಮಧೂರು ಬ್ರಹ್ಮಕಲಶದ ಉಗ್ರಾಣದ ಮುಂದೆ. ನೀವು ನೋಡ್ತಾ ಇದ್ರಿ, ಇದು ಹಿಂದ್ಗಡೆ ಇರುವುದು ತರಕಾರಿ ಉಗ್ರಾಣ, ಆ ಕಡೆ ಇರುವುದು ದವಸ ಧಾನ್ಯಗಳ ಉಗ್ರಾಣ. ಈ ಉಗ್ರಾಣದ ಬಗ್ಗೆ ಕೂಡ ನಾವು ಡಿಟೇಲ್ಡ್ ಆಗಿ ಎರಡು ವಿಡಿಯೋ ಮಾಡಿದ್ವಿ. ನಾವೀಗ ಮಧೂರು ಬ್ರಹ್ಮಕಲಶದಲ್ಲಿ ಭಕ್ತಾದಿಗಳು ಬಫೆಯಲ್ಲಿ ಊಟ ಮಾಡಿದ ನಂತರ ಪ್ಲೇಟ್ ಅನ್ನು ತೊಳೆಯುವ ಜಾಗದಲ್ಲಿದ್ದೇವೆ. ನೀವು ನೋಡ್ತಾ ಇದ್ದೀರಾ, ಭಕ್ತಾದಿಗಳು ಇದೀಗ ಪ್ಲೇಟ್ ಅನ್ನೆಲ್ಲ ತೊಳೆತಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ, ಭಕ್ತಾದಿಗಳು ಪ್ಲೇಟ್ ಅನ್ನು ತೊಳೆದ ನಂತರ ಎರಡು ರೌಂಡ್ ಆಫ್ ಕ್ಲೀನಿಂಗ್ ಆಗುತ್ತೆ. ಪ್ಲೇಟ್ ಅನ್ನು ತೊಳೆದ ಕೂಡಲೇ ಇಲ್ಲಿ ಸ್ವಯಂ ಸೇವಕರು ಆ ಪ್ಲೇಟ್ ಅನ್ನ ಕಲೆಕ್ಟ್ ಮಾಡ್ತಾರೆ, ಇಲ್ಲಿ ಕೊಡಿ ಅಂತ. ಅದನ್ನ ತಂದು ಇಲ್ಲಿ ಬಿಸಿ ನೀರಲ್ಲಿ ಹಾಕಿ ಒಂದ್ಸರಿ ಅದನ್ನ ತೊಳಿತಾರೆ. ಅದಾದ ಮೇಲೆ ಒಂದ್ ರೌಂಡ್ ಆಫ್ ಕ್ಲೀನಿಂಗ್ ಆಗುತ್ತೆ. ಅದಾದ ಮೇಲೆ ಮತ್ತೆ ಮತ್ತೊಂದ್ಸರಿ ಕ್ಲೀನಿಂಗ್ ಆಗುತ್ತೆ. ಆ ಭಕ್ತಾದಿಗಳು ಊಟ ಮಾಡುವ ಪ್ಲೇಟ್ ಅಲ್ಲಿ ಅಂತ ಶುಚಿಯಾಗಿರ್ಬೇಕು ಅಂತ ಅವರು ತುಂಬಾ ಕಾಳಜಿಯನ್ನು ವಹಿಸ್ತಾರೆ. ಅಮ್ಮ ನಮಸ್ತೆ, ಎಲ್ಲಿಂದ ಬಂದಿದ್ದೀರಿ?
ನಾವು ನಾವು ಕಾಸರಗೋಡಿಂದ ಅಡ್ಕತ್ಪೇಲ್ ಒಕ್ಕೂಟ.
ಹಾ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ಇವತ್ತು?
ಮತ್ತೆ ಮೂರ್ ನಾಲ್ಕು ದಿವಸ ಆಯ್ತು ಬರುದು.
ಇದೇ ಕೆಲಸ ನಿಮ್ದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್?
ಆ ಸ್ವಚ್ಛತಾ ಕಾರ್ಯಕ್ರಮ ಡಿಪಾರ್ಟ್ಮೆಂಟ್ ನವರೆಲ್ಲ ಹಾಗೆ ಹೇಳಿದ್ದು, ಎರಡು ಮೂರು ಸರಿ ತೊಳಿಬೇಕು ಇಲ್ಲಿ, ಬಿಸಿನೀರಲ್ಲೊಮ್ಮೆ ತಣ್ಣೀರಲ್ಲೊಮ್ಮೆ ಹಾಗೆಲ್ಲ ತೊಳಿಬೇಕು ಇಲ್ಲಿ.
ಇದೀಗ ಬಿಸಿನೀರು ತೊಳಿತೀರಿ.
ಇದು ತಣ್ಣೀರು, ಅದು ಬಿಸಿನೀರು, ಅದು ತಣ್ಣೀರೇ.
ಮತ್ತೆ ಪುನಃ ಹಾಗಾದ್ರೆ ಒಟ್ಟು ನಾಲ್ಕು ರೌಂಡ್, ಒಂದ್ಸರಿ ಭಕ್- ಭಕ್ತಾದಿಗಳು ತೊಳಿತಾರೆ, ನೀವೊಂದ್ಸರಿ ತೊಳಿತೀರಿ, ಮತ್ತೆ ಪುನಃ ಬಿಸಿನೀರು, ಮತ್ತೆ ಪುನಃ ತಣ್ಣೀರು.
ಹಾ, ಹೌದು.
ಓಕೆ ಓಕೆ
ತುಂಬಾ ಚಂದ ಚೆನ್ನಾಗಿ ನಡೀತದೆ. ಮತ್ತೆ ನಿನ್ನೆ ಮಳೆ ಬಂತಲ್ವಾ, ಅದ್ರಿಂದ ಸ್ವಲ್ಪ
ಅಡೆತಡೆ ಆಯ್ತು, ಆದ್ರೂ ಸಹ ನಡೀತಾ.
ಅಡೆತಡೆ ಆಯ್ತು, ಆದ್ರೂ ಹೋಗ್ತಾ ಉಂಟು ಈಗ.
ಫೈನಲ್ ರೌಂಡ್ ಆಫ್ ಕ್ಲೀನಿಂಗ್ ಆದ ಮೇಲೆ ತಟ್ಟೆಯನ್ನು ಪುನಃ ರೆಡಿ ಮಾಡ್ತಾರೆ. ಇನ್ನು ಈ ತಟ್ಟೆಯನ್ನು ಮತ್ತೆ ಪುನಃ ಭಕ್ತಾದಿಗಳಿಗೆ ಊಟ ಮತ್ತೆ ತಿಂಡಿಯನ್ನು ತಿನ್ನಲು ತಗೊಂಡ್ಕೊಂಡು ಹೋಗ್ತಾರೆ. ನಾವೀಗ ನಿಂತಿರುವುದು ಬಫೆ ಊಟ ಮಾಡುವ ಜಾಗ. ಇದರ ಹಿಂದ್ಗಡೆ ನೀವು ನೋಡ್ತಿರೋದು ಬಹುದೊಡ್ಡ ಒಂದು ಅನ್ನಛತ್ರ. ಈ ಅನ್ನಛತ್ರದ ಬಗ್ಗೆ ಕೂಡ ಡಿಟೈಲ್ಡ್ ಆಗಿ ನಾವು ವಿಡಿಯೋ ಮಾಡಿದ್ವಿ. ಈ ಭೋಜನ ಶಾಲೆ ಬಗ್ಗೆ ಕೂಡ ನಾವು ಡಿಟೈಲ್ಡ್ ಆಗಿ ವಿಡಿಯೋ ಮಾಡಿದ್ವಿ. ಆ ವಿ- ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ವೇದಿಕೆ ಒಂದು ಮತ್ತೆ ಊಟದ ಹಾಲ್ ಹಾಗೂ ವೇದಿಕೆ ಎರಡು ಎಲ್ಲ ಹೋಗಲು ಮಧುವಾಹಿನಿ ನದಿ ಇದು. ಆಕ್ಚುಲಿ ಈ ಮಧುವಾಹಿನಿ ರಿವರ್ ಅನ್ನ ಬ್ರಹ್ಮಕಲಶಕ್ಕೋಸ್ಕರ ತಾತ್ಕಾಲಿಕವಾಗಿ ಇಲ್ಲಿ ಒಂದು ಸೇತುವೆ, ಅಂದ್ರೆ ಇಲ್ಲಿ ಜನರಿಗೆ ಹೋಗುವಾಗೆ ಒಂದು ರಸ್ತೆಯನ್ನೇ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ಸ್ವಯಂ ಸೇವಕರ ಒಂದು ಉತ್ತಮವಾದ ಕಾರ್ಯ ಅಂತ ಹೇಳ್ಬೋದು. ಬ್ರಹ್ಮಕಲಶದ ಮತ್ತೊಂದು ವಿಶೇಷ ಅಂದ್ರೆ ಅಖಂಡ ಭಜನೆ. ಅಂದ್ರೆ ಬ್ರಹ್ಮಕಲಶ ಯಾವಾಗ ಸ್ಟಾರ್ಟ್ ಆಯ್ತು? ಇಪ್ಪತ್ತೇಳನೇ ಮಾರ್ಚಿಗೆ ಬ್ರಹ್ಮಕಲಶ ಶುರುವಾಗಿದೆ. ಪ್ರತಿನಿತ್ಯ ಪ್ರತಿ ಗಂಟೆ ನಾನ್ ಸ್ಟಾಪೇಬಲ್, ಅಂದ್ರೆ ಟ್ವೆಂಟಿ ಫೋರ್ ಬೈ ಸೆವೆನ್ ಈ ಒಂದು ಭಜನೆ ಕಾರ್ಯಕ್ರಮ ನಡೀತಾ ಇರ್ತಾರೆ. ಪ್ರತಿ ಒಂದೊಂದು ಗಂಟೆ ಕೂಡ ಒಂದೊಂದು ತಂಡಗಳು ಬಂದು ಬೇರೆ ಬೇರೆ ಭಜನೆಗಳನ್ನು ಹಾಡಿ ಶ್ರೀದೇವರಿಗೆ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮಧೂರು ಬ್ರಹ್ಮಕಲಶದ ಮತ್ತೊಂದು ವಿಶೇಷ ಅಂದ್ರೆ ಯಕ್ಷಗಾನಕ್ಕಾಗಿ ಒಂದು ಸಪರೇಟ್ ಆದ ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ. ಪಾರ್ಥಿಸುಬ್ಬ ಸಭಾಂಗಣ ಅಂತ ಆ ವೇದಿಕೆ ಹೆಸರಿಟ್ಟಿದ್ದಾರೆ. ಆ ತುಂಬಾ ಹೆಸರು ಮಾಡಿದ ಕಲಾವಿದರು ಇರ್ಬೋದು ಅಥವಾ ಇನ್ನು ಈಗಷ್ಟೇ ಅಂಬಗಾಲಿಡುವ ಕಲಾವಿದರಿಗೆ ಕೂಡ, ಅತಿಥಿ ಕಲಾವಿದರಿಗೆ ಕೂಡ ಇಲ್ಲಿ ಒಂದು ಯಕ್ಷಗಾನ ಸೇವೆ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಯಕ್ಷಗಾನ ತಾಳಮದ್ದಳೆ ಇರ್ಬೋದು, ಯಕ್ಷಗಾನ ಮ- ಪ್ರಸಂಗ, ಬಯಲಾಟ ಪ್ರಸಂಗಗಳನ್ನು ಕೂಡ ವಿವಿಧ ಕಲಾವಿದರು ಬಂದು ಮಧೂರು ವಿಘ್ನೇಶ್ವರನ ಸನ್ನಿಧಿಯಲ್ಲಿ ಸೇವೆ ಎಂದು ಸಲ್ಲಿಸಿ ಹೋಗಿದ್ದಾರೆ. ನಮ್ಮ ಭಕ್ತಾದಿಗಳಿಂದ ಅಪಾರ ಪ್ರಮಾಣದಲ್ಲಿ ಹೊರಕಾಣಿಕೆ ಕೂಡ ಬಂದಿದೆ. ಈ ಹೊರಕಾಣಿಕೆಯಲ್ಲಿ ಬಂದದ್ರಲ್ಲಿ ಬಾಳೆಯ ಕಾಯಿ, ಬಾಳೆ ಗೊನೆಗಳು ಕೂಡ ಅಪಾರ ಪ್ರಮಾಣದಲ್ಲಿ ಈ ದೇವಸ್ಥಾನಕ್ಕೆ ಬಂದಿದೆ. ಆದ್ರೆ ಒಂದೇ ಕಡೆ ಇಟ್ಟಲ್ಲಿ ಬಾಳೆಗೊನೆಗಳು ಹಾಳಾಗುತ್ತೆ, ನಿಮಗೆ ಗೊತ್ತಿದೆ. ಅದಕ್ಕೋಸ್ಕರ ದೇವಸ್ಥಾನದ ಎಲ್ಲ ನಾಲ್ಕು ಸುತ್ತು ನಾಲ್ಕು ಇಕ್ಕಲೆಗಳಲ್ಲಿ, ಅದಲ್ಲದೆ ಆ ಭೋಜನ ಶಾಲೆ ಇರ್ಬೋದು, ಅನ್ನಪ್ರಸಾದದ ಛತ್ರ ಇರ್ಬೋದು, ಎಲ್ಲ ಕಡೆ ಕೂಡ ಈ ಬಾಳೆಗೊನೆಗಳನ್ನು ಕಟ್ಟಿದ್ದಾರೆ. ಅದಲ್ಲದೆ ಭಕ್ತಾದಿಗಳಿಗೆ ಅದನ್ನು ತಿನ್ನುವ ಅವಕಾಶ ಇದೆ. ಹಣ್ಣಾದ ಬಾಳೆಹಣ್ಣನ್ನು, ಆ ಬಾಳೆಹಣ್ಣನ್ನು ತಿಂದ ಅದರ ಸಿಪ್ಪೆಯನ್ನು ಹಾಕಲು ಪ್ರತಿಯೊಂದು ಐದು ಹತ್ತು ಮೀಟರ್ಗೊಂದು ಆ ಡಸ್ಟ್ ಬಿನ್ ಅನ್ನು ಕೂಡ ಇಟ್ಟಿದ್ದಾರೆ. ಇದು ಕೂಡ ಮಧೂರು ಬ್ರಹ್ಮ ಕಲಶದ ಒಂದು ವಿಶೇಷತೆ ಅಂತ ಹೇಳ್ಬೋದು. ನಾವೀಗ ಮಧೂರು ಮದನಂದೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ರಾಜಗೋಪುರದ ಮುಂಭಾಗದಲ್ಲಿದ್ದೇವೆ. ಇದು ಬ್ರಹ್ಮಕಲಶದ ಬ್ರಹ್ಮಕಲಶಕ್ಕೋಸ್ಕರ ನಿರ್ಮಾಣಗೊಂಡ ಒಂದು ಹೊಸದಾದ ಒಂದು ಬೃಹತ್ ರಾಜಗೋಪುರ. ಆ ಉದ್ಯಮಿಗಳಾದ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಸೇವಾರ್ಥ ರೂಪದಲ್ಲಿ ಈ ಒಂದು ರಾಜಗೋಪುರವನ್ನು ನಿರ್ಮಾಣ ಕೊಟ್ಟಿದ್ದಾರೆ. ಅದಲ್ಲದೆ ರಾಜಗೋಪುರದ ಎರಡು ಎಕ್ಕಲೆಗಳಲ್ಲಿ ಕೂಡ ಒಂದು ಕಾರಂಜಿಯ ವ್ಯವಸ್ಥೆಯನ್ನು ಕೂಡ ಉದ್ಯಮಿಗಳು ಮಾಡಿಕೊಟ್ಟಿದ್ದಾರೆ. ಬ್ರಹ್ಮಕಲಶಕ್ಕೆ ಬಂದ ಭಕ್ತಾದಿಗಳಿಗೆ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಹೆಚ್ಚಾಗಿ ಬಿಸಿ ನೀರಿನ ವ್ಯವಸ್ಥೆ. ಇವತ್ತು ಜೀರಿಗೆ ಹಾಕಿದ ನೀರಿದೆ. ಆ ಎರಡು ದಿವಸ ಹಿಂದೆ ಲಾವಂಚ ಹಾಕಿದ ನೀರಿತ್ತು. ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲಿ ಕೂಡ ದಾಹಕ್ಕೆ ತೊಂದರೆ ಆಗಬಾರ್ದು ಅಂತ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಅಚ್ಚುಕಟ್ಟಾಗಿ ಸ್ವಯಂ ಸೇವಕರು ಮಾಡಿದ್ದಾರೆ.
ಮಧ್ಯಾಹ್ನದ ಭೋಜನ ಇದೀಗ ಸಿದ್ಧ ಆಗಿದೆ ಹಾಗೂ ರೆಡಿ ಆಗ್ತಿದೆ. ಭಕ್ತಾದಿಗಳಿಗೆ ಬಳಸ್ತಾ ಇದ್ದಾರೆ. ಇದೀಗ ಒಂದು ದೊಡ್ಡ ಒಂದು ವಿಶಾಲವಾದ ಒಂದು ಊಟದ ಸಭಾಂಗಣ ಕೂಡ ಮಾಡಿದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ನಮಸ್ಕಾರ, ನಾನು ಮುರಳಿಗಟ್ಟಿ ಅಂತ.
ಹಾ, ಇಲ್ಲಿ
ನಾನು ಚಪ್ಪರ ಕಮಿಟಿಯ ಕನ್ವೀನರ್ ಹಾಗೂ ಲೈಟಿಂಗ್ಸ್ ಕನ್ವೀನರ್ ಮತ್ತೆ ನವೀಕರಣ ಸಮಿತಿಯ ಜಾಯಿಂಟ್ ಸೆಕ್ರೆಟರಿ.
ಓಕೆ, ಹೌದು. ಇಷ್ಟು ಇಷ್ಟು ದೊಡ್ಡ ಒಂದು ಊಟದ ಸಭಾಂಗಣ ಮಾಡಿದ್ದಾರೆ, ಎಷ್ಟು ಜನ ಕೂತ್ಕೊಳ್ಳೋದು?
ಇದು ಹಾ. ಇದು ಇದು ಎಷ್ಟು ಜನ ಅಂದ್ರೆ ಒಂದು ಆರು ಸಾವಿರ ಜನ ಕೂತೋಳು. ಇದು ಐದು ಸಾವಿರ ಸ್ಕ್ವೇರ್ ಫೀಟ್ ಇದೊಂದು ಚಪ್ಪರ.
ಹಾ,
ಇಲ್ಲಿ ಎರಡು ವೇದಿಕೆ ಮಾಡಿದೆ. ಒಂದು ಪ್ರಥಮ ವೇದಿಕೆ ಅಲ್ಲಿ, ಅದು ಮೂರು ಸಾವಿರ ಸ್ಕ್ವೇರ್ ಫೀಟ್, ಇದು ಐದು ಸಾವಿರ. ಮತ್ತೆ ಮತ್ತೊಂದು ವೇದಿಕೆ ಅದು ಎರಡು ಸಾವಿರ. ಮತ್ತೆ ಬಫೆಗೆ ಕೂತ್ಕೊಳ್ಳಿಕ್ಕೆ ಅದು ಎರಡು ಸಾವಿರ ಅಲ್ಲಿ ಉಂಟು ಕೂತ್ಕೊಳ್ಳಿಕ್ಕೆ. ಮತ್ತೊಂದು ಏ, ಉಗ್ರಾಣ, ಅದು ಹಾಗೆ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಉಗ್ರಾಣ ಉಂಟು. ಮತ್ತೆ ಅಡಿಗೆ ಅದು ಹಾಗೆ ಒಂದು ಮೂರು ಸಾವಿರ ವಿಸ್ತೀರ್ಣ. ಅದು ಅಲ್ಲದೆ ಅಲ್ಲಿ ಕೂಡ ಮತ್ತೊಂದು ತೆಂಕು ಭಾಗದಲ್ಲಿ ಒಂದು ಐದು ಅಲ್ಲ ಅಡಿಗೆ ಉಂಟು, ಐದು ಸಾವಿರ ಚಪ್ಪರ ಅಲ್ಲಿ ಉಂಟು.
ಅಡಿಗೆ ಗ್ರೌಂಡ್
ಅಲ್ಲಿ ವಿ I ಪಿಗೆ ಬೇರೆ ಮತ್ತು ವಾಲಂಟಿಯರ್ಸ್ಗೆ ಬೇರೆ, ಮತ್ತೆ ನಮ್ಮ ಕುಳಿತು ಹೊತ್ತುಕೊಳ್ಳುವಂತ ಅದೇ ಸ್ವಯಂ ಸೇವಕರಿದ್ದಾರೆ.
ವ್ಯವಸ್ಥೆ ಕೂತ್ಕೊಳ್ತಾರೆ ಸರ್ ಈ
ಈ ಇದರಲ್ಲಿ ಈಗ ನಾವು ಮೂರು ಸಾವಿರ ಜನಕ್ಕೆ ಸೀಟ್ ಹಾಕಿದ್ದೇವೆ.
ಹಾ,
ಮ- ಇದರಲ್ಲಿ ಐದು ಸಾವಿರ ಜನ ಕೂತುಕೊಳ್ಳುವ ಕೆಪಾಸಿಟಿ.
ಹೌದು. ಈಗ ಇವತ್ತು ಫುಲ್ ಆಗುವ ನಿರೀಕ್ಷೆ ಉಂಟು ಇದೀಗ.
ಈಗ ಫುಲ್ ಆಗ್ತಲ್ಲ, ಇದು ಒಂದು ಮೂರು ಟ್ರಿಪ್ ನಾಲ್ಕು ಟ್ರಿಪ್ ಹೋಗ್ಬೋದು.
ಹಾ ಹಾ,
ಇದರಲ್ಲಿ ಕೂತ್ಕೊಂಡೆ ಒಂದು ಮೂರು ಸಾವಿರದ ಮೊನ್ನೆ ಮ- ಮೂರು ಸಾವಿರ ಮೂರು ಟ್ರಿಪ್ ಆಗಿದೆ. ಆಗ ಒಂಬತ್ತು ಸಾವಿರ ಇಲ್ಲಿ ಟೋಟಲ್ ನಿನ್ನೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ರಾತ್ರಿಗೆ.
ಹೌದು.
ಹ.
ಇಲ್ಲಿ ಈಗ ಬಳಸ್ಲಿಕ್ಕಿರುವವರೆಲ್ಲ ಇವರು ಫಿಕ್ಸ್ ಬರ್ತಾರಾ ಅಲ್ಲ ನಾಳೆ ಜನ ಚೇಂಜ್ ಆಗ್ತಾರಾ ಹೇಗೆ?
ನಾಳೆ ಚೇಂಜ್ ಆಗ್ತದೆ. ಅದಕ್ಕೆ ಒಂದು ಟೀಮ್ ಇರ್ತದೆ ಕರೆಕ್ಟ್ ಆಗಿ. ಅವರ ಡೈರೆಕ್ಷನ್ ಅವರೆಲ್ಲ ಅವರು ಕೊಡ್ತಾರೆ. ಯಾರು ನಮ್ಮ ಕೃಷ್ಣ ಸುರೇಶ್ ಅಣ್ಣ ಅಂತವ್ರು ಮತ್ತೆ ಜನರು ಮಾಡಿದ್ದಾರೆ.
ಹೌದು.
ಆ, ಅವರ ನೇತೃತ್ವ ಅವರು ಇದರ ಮಾಡಿ ಇದು ಮಾಡಿದ್ದಾರೆ.
ಇಷ್ಟು ಜನಕ್ಕೆ ಬಾಳೆ ಎಲೆಯಲ್ಲಿ ಊಟ ಹಾಕೋದು ಸುಲಭ ಅಲ್ಲ ಸರ್?
ಗೊತ್ತುಂಟ
ಈ ಬಾಳೆ ಎಲೆಯಲ್ಲಿ ಎಲ್ಲಿಂದ ತಂದ್ರಿ?
ಬಾಳೆ ಎಲೆ ನಮ್ಮ ಸೇಲಂ ತಮಿಳುನಾಡಿಂದ ಬರ್ತದೆ.
ಹಾ,
ಆ, ಒಂದು ಎಲೆಗೆ ಮೂರು ರೂಪಾಯಿ ಹಂಗೆ ಕೊಡ್ತಾರೆ ಅಷ್ಟೇ. ಹ್ಮ್. ಮತ್ತೆ ಇಲ್ಲಿ ಹೊರಕಾಣಿಕೆ ಇಲ್ಲಿ ಎಲೆ ಬರ್ತದೆ ಬಂದಿದೆ.
ಎಲ್ಲ ಬಂದಿದೆ.
ಬೇಕಾದಷ್ಟು ತರಕಾರಿ ಇದು ಎಲ್ಲ ಕಂಪ್ಲೀಟ್ ಬಂದಿದೆ. ಹ್ಮ್, ಬೇಕಾದಷ್ಟು ಉಂಟು.
ಸರಿ ಸರಿ, ಓಕೆ.